ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಶಾಸಕ ಕೆ ಷಡಕ್ಷರಿ. ನಾನು ಕೂಡ ಜಿಲ್ಲೆಯಲ್ಲಿ ಸಾಕಷ್ಟು ವರ್ಷಗಳಿಂದ ಕಾಂಗ್ರೆಸ್ನ ಸಕ್ರಿಯ ಕಾರ್ಯಕರ್ತನಾಗಿದ್ದು ಸುಮಾರು 40 ವರ್ಷಗಳ ಕಾಲ ಕಾಂಗ್ರೆಸ್ನಲ್ಲಿ ದುಡಿದು ಈಗ ಒಂದು ವೇಳೆ ಹೈಕಮಾಂಡ್ ಒಪ್ಪಿದಲ್ಲಿ ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಯಾಗಿರ್ತೀನಿ ಅಂತ ಶಾಸಕ ಕೆ ಷಡಕ್ಷರಿ ತಿಪಟೂರಿನಲ್ಲಿ ಹೇಳಿದ್ದಾರೆ. ನಗರದಲ್ಲಿ ಆಯೋಜನೆ ಮಾಡಲಾಗಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ನಾನೊಬ್ಬ ಕಾಂಗ್ರೆಸ್ನ ಕಟ್ಟಾಳು, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನ ಹೈಕಮಾಂಡ್ ಮಾತಿಗೆ ಬದಲಾಗಿರ್ತೇನೆ. ಒಂದು ವೇಳೆ ಹೈಕಮಾಂಡ್ ನನಗೆ ಕಾಂಗ್ರೆಸ್ ಸಚಿವ ಸ್ಥಾನವನ್ನ ನೀಡಿದ್ದೆ ಆದಲ್ಲಿ ನಾನು ಆ ಸ್ಥಾನವನ್ನ ಅಲಂಕರಿಸಲು ಸಿದ್ಧ ಎಂಬುದಾಗಿ ತನ್ನ ಮನದಾಳದ ಮಾತುಗಳನ್ನು ಆಡಿದ್ದಾರೆ. ಇದೇ ವೇಳೆ ಅವರು, ನಾನು ಸುಮಾರು 40 ವರ್ಷಗಳಿಂದ ಸಹಕಾರ ಕ್ಷೇತ್ರದಲ್ಲಿ ಹೆಚ್ಚಿನದಾಗಿ ತೊಡಗಿಸಿಕೊಂಡಿದ್ದರಿಂದ ಸಹಕಾರ ಖಾತೆಯ ಮೇಲೆ ನನಗೆ ಸ್ವಲ್ಪ ಹೆಚ್ಚಿನ ಆಸೆಯೇ ಅಂತ ಸಹಕಾರ ಖಾತೆಯ ಮೇಲೆ ಒಲವು ವ್ಯಕ್ತಪಡಿಸಿದರು. ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಆಗಿರುವಂತಹ ಸಿದ್ದರಾಮಯ್ಯ ಅವರ ಆಗಲಿ, ಡಿಕೆ ಶಿವಕುಮಾರ್ ಅವರು ಆಗಲಿ, ಯಾರೇ ಮುಖ್ಯಮಂತ್ರಿ ಆದರೂ ಕೂಡ ನಾವು ಅವರ ಸಚಿವ ಸಂಪುಟದಲ್ಲಿ ಇರಲು ಇಚ್ಛಿಸ್ತೀವಿ ಅಂತ ಇದೇ ವೇಳೆ ಹೇಳಿದರು. ಯಾವುದೇ ಕಾರಣಕ್ಕೂ ಒತ್ತಾಯಪೂರ್ವಕವಾಗಲಿ ಅಥವಾ ದೆಹಲಿಗೆ ಹೋಗುವುದಾಗಲಿ ಮಾಡದೆ ಹೈಕಮಾಂಡ್ ಸೂಚಿಸಿದ್ದಲ್ಲಿ ನಾವು ಸಚಿವ ಸ್ಥಾನ ಅಲಂಕರಿಸ್ತೇನೆ. ಯಾಕಂದ್ರೆ ಮೈಸೂರು ಕರ್ನಾಟಕ ಭಾಗದಲ್ಲಿ ನಮ್ಮ ಸಮಾಜದ ಶಾಸಕರು ಒಬ್ಬರು ಇಲ್ಲಿಯವರೆಗೂ ಮಂತ್ರಿ ಆಗದೆ ಇರೋದ್ರಿಂದ ತನ್ನ ಹಿರಿತನವಾಗಲಿ ಅಥವಾ ಸಮಾಜದ ಕಡೆಯಿಂದಾದರೂ ನನಗೆ ಸಚಿವ ಸ್ಥಾನ ಲಭಿಸತ್ತೆ ಎಂಬ ಭರವಸೆಯನ್ನ ವ್ಯಕ್ತಪಡಿಸಿದರು.
ಮಂತ್ರಿ ಆಗಬೇಕು ಅಂತಕ್ಕಂಥ ಆಕಾಂಕ್ಷಿ, ಯಾಕೆ ಅಂದರೆ ನನಗೂ ಅರ್ಹತೆ ಇದೆ. ಸುಮಾರು 40 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಲ್ಲೇ ದುಡಿದಿದ್ದೇನೆ, ವಿವಿಧ ಸ್ಟೇಜ್ನಲ್ಲೂ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ದೇನೆ. ಅದರಿಂದ ಮಂತ್ರಿ ಆಗಬೇಕು ಅಂತಕ್ಕಂಥ ಆಸೆ ನನಗೂ ಇದೆ, ಎಲ್ಲರಿಗೂ ಇದ್ದಾಗ ನನಗೂ ಇದೆ. ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ. ಅವರು ಯಾರನ್ನು ಮಂತ್ರಿ ಮಾಡಬೇಕು, ಯಾವಾಗ ಮಾಡಬೇಕು, ಯಾವಾಗ ಮಾಡಬೇಕು ಅಂತ ಅವ್ರು ತೀರ್ಮಾನ ತಗೊಂಡಿದ್ದಕ್ಕೆ ನಾನು ಬದ್ಧನಾಗಿರ್ತೀನಿ.
ಅಲ್ಲ ಸರ್, ನಿಮ್ಮ ಒಂದ್ ನಿಮಿಷ,
ಯಾವ ಇಲಾಖೆ ಅಂತ ಹೇಳಿ?
ಹಳೆ ಮೈಸೂರು ಭಾಗದಲ್ಲಿ ಲಿಂಗಾಯತರ ಏಕೈಕ ಶಾಸಕರಾಗಿದ್ದರು ಅಂತ
ನಿಮ್ಮ ನಿಮ್ಮ ಆಸೆ
ಹೌದು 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 ಹೌದು.
ಹೇಳ್ತೀರಿ. ಆ ಕೋಟದಲ್ಲಿ ಕೊಡಬೇಕು ಅನ್ನೋ ತಮ್ಮ ಒತ್ತಾಯ ಅಂತಲ್ಲ.
ಸರ್, ನಿಮ್ಮ
ಜನರಲ್ ಆಗಿ ಕೊಡಲಿ, ನಮ್ದೇನಿಲ್ಲ.
ಸರ್, ಈಗ ನಿಮ್ಮ
ಈಗ ನಾನು 7 ಜಿಲ್ಲೆ ಪ್ಲಸ್ ಬೆಂಗಳೂರಿಗೆ ಸೇರಿರ್ತಕ್ಕಂಥನು ಅವರೆಲ್ಲರನ್ನೂ ಸೇರಿಸಿ ನನಗೆ ಮಾಡಲಿ ಅಂತ ಕೇಳ್ತೀನಿ.
ಅಲ್ಲ, ಅಪೀಲ್ ಮಾಡಿ.
ಸರ್, ನಿಮ್ಮ ಆಕಾಂಕ್ಷೆನ ಈಗ ಏನು ಹೈಕಮಾಂಡಿಗೆ ತಲುಪಿಸಿದ್ರ, ಯಾವ ರೀತಿಯಾಗಿ ಹೇಳಿದಿರಾ, ಏನ್ ಕತೆ?
ನಾನು ಹೈಕಮಾಂಡಿಗೆ ಏನು ಮುಟ್ಟಿಸಿಲ್ಲ,
ಓಕೆ, ಹೇಗೆ ಸರ್, ಮತ್ತೆ ಯಾರಿಗೆ ಹೇಳಿದ್ರಿ ವಿಚಾರ?
ಯಾರ ಹತ್ರ ಆದ್ರೂ ಈ ವಿಚಾರನ ಹೇಳಿದ್ದೀರಾ?
ನಾನು ಮುಟ್ಟಿಸಿಲ್ಲ, ಅವರೇ ನಾನು ಗುರುತಿಸ್ಬೇಕು ಅಂತ ಹೇಳಿದ್ದೀನಿ.
ಸ್ಟೇಟಲ್ಲಿ ಸಿಎಂ ಜೊತೆ ಇದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡೋದಂತ?
ಸಿಎಂಗೆ ಮಾತಾಡಿದಿರಾ?
ಯಾವಾಗಲೂ ಜೊತೆ ಇರ್ತಾರೆ ಯಾರು, ಪರಮೇಶ್ವರು, ಮುಖ್ಯಮಂತ್ರಿಗಳು ಜೊತೆ ಇರ್ತಾರೆ. ನನಗೆ ಮಾಡಿ ಸ್ವಾಮಿ ಅಂತ ನಾನು ಕೇಳಲಿಲ್ಲ.
ಅಲ್ಲ, ಲಾಸ್ಟ್ ಬರ್ಡೇ.
ಅಲ್ಲ, ಅವರು ಹೇಳಿಲ್ವಾ?
Nagaraja, Rashtra Kranti news.